ಎಂಟ್ರಿ ಸಾಂಗ್ ಏನಾರು ಬೇಕಾ?
ನಿಂತ್ಕೊಳ್ಳಮ್ಮ, ನೀನು ನಿಂತ್ಕೊಂಡು ನಾನು ನೀನು ಮಾಡಬಾರ್ದು.
ಅದೇ ಸರ್, ನೀವು
ಅಮ್ಮ ಹಾಕ್ಬಿಟ್ರು ನಾನೇ. ನೀವೇನು ನವರಸ, ನೀನು ಕಾಯ್ಕೊಂಡಿದ್ದೆ ನೀನು.
ಅಲ್ಲ, ಈ ಎನರ್ಜಿಗೆ ಯಾರಾದ್ರೂ ಕಾಂಪೀಟ್
ಶಾರದಾ, ನೀವು ಬನ್ನಿ, ನೀವು ಬರ್ಬೇಕು, ಬರ್ಬೇಕು. ಯಾಕೆ ಒಂದ್ಸ್ ಮಾಡಿ ಅವ್ರಿಗೆ ಬರ್ಬೇಕು. ಇಲ್ಲ ಇಲ್ಲ ಇಲ್ಲ, ಶಾರದಮ್ಮ ನೀವು ಬರ್ಲೇಬೇಕು ನೀವು. ಏನಪ್ಪ ಸಭಿಕರು ಒಬ್ಬರಿಗೆ ಶಾರದಮ್ಮ ಅವರು ಬರ್ಬೇಕು, ಶಾರದಮ್ಮ ಅವರು ಬರ್ಬೇಕು. Please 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 ಬನ್ನಿ, ಪ್ಲೀಸ್ ಪ್ಲೀಸ್ ಬನ್ನಿ, ಬನ್ನಿ ಬನ್ನಿ ಬನ್ನಿ.
ಹಾ ಮೇಡಮ್, ಇಷ್ಟೊಂದು ಕಷ್ಟ. ಓ ಓ, ಏನಾಗ್ತಿದೆ ನಮ್ ಸಕ್ಸಸ್ ಮೀಟ್?
ಹೌದು, ಬರ್ಬೇಕು, ಪ್ಲೀಸ್ ಪ್ಲೀಸ್ ಬರ್ಬೇಕು, ದಯವಿಟ್ಟು ಬರ್ಬೇಕು, ಪ್ಲೀಸ್ ಪ್ಲೀಸ್ ಪ್ಲೀಸ್. ಇನ್ನು ಎರಡೇ ಜಾಗ ಬಿಡಿ, ಬಂದ್ಬಿಡ್ತೀರಾ ಮೇಲಕ್ಕೆ, ಬನ್ನಿ. ಬಂದೆ ಬಂದ್ರೆ ಬನ್ನಿ ಬನ್ನಿ. ಹೌದು, ಎಲ್ಲ ಪ್ರಜೆ ಎಲ್ಲರೂ ಅಂತಂದ್ರು ನೆಂಟ್ರೆ ಎಲ್ಲರೂ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಸೂಪರ್ ಸೂಪರ್ ಶಾರದಾ ಮೇಡಮ್, ಧನ್ಯವಾದಗಳು.
ಅವ್ರು ಆಕ್ಟ್ ಮಾಡ್ತಾರೆ, ಎಷ್ಟು ಪ್ರಶ್ನೆ ಕೇಳ್ತಾರೆ, ಬಿಡ್ತಾರ? ಆಕ್ಟ್ ಚೆನ್ನಾಗಿ ಮಾಡ್ತಾರೆ ಅವರು, ನಿಜವಲ್ಲ.
ನೀರೇನಾದ್ರು ಬೇಕಾ?
ಏನಮ್ಮ?
ಒಂಚೂರು ನೀರು ಕುಡ್ದು ಮಾತು ಶುರು ಮಾಡಿ. ಹಾ,
ಇಲ್ಲ, ಆಮೇಲೆ ಏನೋ ಬೇರೆ ಕೊಡ್ತೀವಲ್ಲ.
ಏನ್ ಸರ್ ನೀವು ಏನ್ ಊಟ ಮಾಡ್ತೀರಾ ಸರ್ ನೀವು?
ಊಟನಾ? ಮಾಮೂಲಿ ನಮ್ಮ ಮುದ್ದೆ, ದೋಸೆ, ಚಿತ್ರಾನ್ನ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಬರೀ ನಮ್ಮ ಕರ್ನಾಟಕದ ಊಟನೇ ಮಾಡೋದು.
ಸರಿ, ಈಗ ಸಿನಿಮಾದಲ್ಲಿ ನಾವು Ganesh ಸರ್ದು Rangayana raghu ಸರ್ ಅಂದ ತಕ್ಷಣ ಕಾಂಬಿನೇಷನ್ ತುಂಬಾ ಬೇರೆ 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 ತರದ್ ನೋಡಿದೀವಿ.
ಹೌದು,
ಆದ್ರೆ ನಿರ್ದೇಶಕರಿಗೆ ಕ್ರೆಡಿಟ್ ಹೋಗ್ಬೇಕು, ಈ ತರದ್ ಒಂದು ಕಾಂಬಿನೇಷನ್ ಅವರಿಬ್ರದ್ದು ಮಾಡಿಸ್ಬೋದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್. ಈ ಹಿಂದಿನ ಎಲ್ಲಾ ಸಿನಿಮಾಗಳು ನಾವು ನೋಡಿದಾಗ ತುಂಬಾ ವಿಭಿನ್ನವಾದ ಪಾತ್ರ ನಿಮ್ದು, ವಿಭಿನ್ನವಾದ ಸ್ಲ್ಯಾಂಗು ಕನ್ನಡದು.
100%.
ಏನ್ ಹೇಳ್ತೀರಾ ಸರ್ ಸಿನಿಮಾ ಸಕ್ಸಸ್ ಬಗ್ಗೆ?
ಹೌದು. ನಾನು ಫಸ್ಟ್ ಒಂದು ಮಂತ್ರ ಹೇಳ್ಬಿಡ್ತೀನಿ ಇವಾಗ ಮನಸ್ಫೂರ್ತಿಯಾಗಿ. ಯೂಟ್ಯೂಬ್ನವ್ರಿಗೆ, ಅವ್ರಿಗೆ, ಇವ್ರಿಗೆ ಎಲ್ಲರೂ ಸೇರ್ಕೊಂಡು ಈ ಸಿನಿಮಾನ ಪ್ರಮೋಷನ್ ಮಾಡಿ, ಆಮೇಲೆ ನಮ್ಮ ಮಾಧ್ಯಮದವರು, ಆಮೇಲೆ ಇವರು ನಮ್ಮ ಟಿವಿಯವರು ಎಲ್ಲರೂ, ಎಲ್ಲಕ್ಕಿಂತ ಹೆಚ್ಚಾಗಿ ಯೂಟ್ಯೂಬ್ನವರಪ್ಪ. ಅದೇನು ಪ್ರೀತಿ ಬಂತು ಮಾತ್ರ. ನಿಮಗೂ ಬೇಜಾರಾಗಿತ್ತು ಕನ್ನಡ ಸಿನಿಮಾ ಗೆಲ್ಲಿಸ್ಬೇಕು ಅಂತ. ನಿಜವಾಗ್ಲೂ ಯೂಟ್ಯೂಬರ್ ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಅಲ್ಲ,
ಓಂ ಶ್ರೀ ಬಚ್ಚನ್ ಓಂ ಶ್ರೀ ಬಚ್ಚನ್ ಓಂ ಶ್ರೀ. ಇನ್ನು ಹಿಂಗೆ ಕನ್ನಡ ಸಿನಿಮಾ ಗೆಲ್ಸಿ ಗೆಲ್ಸಿ ಗೆಲ್ಸಿ. ಆಯ್ತೇನಪ್ಪ? ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಅದ ಆ ಸ್ಲ್ಯಾಂಗ್ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಇವಾಗ ಅಮ್ಮ ಅಮ್ಮಯ್ಯ, ನಿನಗೆ ಏನಮ್ಮ ನಿನ್ಗೆ ಇವಾಗ ಏನ್ ಬೇಕಮ್ಮ ನಿನ್ ಕೈ?
ಅದು ಆ ಡೈಲಾಗ್ ಬೇಕು ಅದು.
ಹ್ಞೂನಮ್ಮ, ನಾನು ಹೇಳಿದ್ನಲ್ಲ, ಈ ಅಪ್ಪನು ಶ್ರೀನಿವಾಸರಾಜ್ನು ಬಂದ್ಬಿಟ್ಟು ಕತೆ ಹೇಳಕ್ ಬರ್ತಾ ಇದ್ನಲ್ಲ, ಅವಾಗ ನನಗೆ ಮಟನ್ನು, ಬೋಟಿ, ಚಾಕಣ ಇದೇ ವಾಸನೆ ಬರ್ತಾ ಇತ್ತು, ಇದೇನು ಹಿಂಗೆ ಅಂತ. ಅದ್ರಕ್ಕೆ ಬರ್ತಾ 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 ಒಳ್ಳೆ ಹೂವಿನ ವಾಸನೆ ಬಂದ್ಬಿಡದ, ಘಮ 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 ಅಂತಿತ್ತು ಹೂವ. ನನಗೆ ಇದು ಹೇಳಿದಾಗ ನಿಜ ನನಗೂ ಸ್ವಲ್ಪ ಭಯ ಆಯ್ತು, ಇದನ್ನ ಹೆಂಗಿದು ಹಿಂಗ್ ಮಾಡ್ಕೊಂಡಿದಾರಲ್ಲ ಹೆಂಗೆ. ಆಮೇಲೆ ಇಡೀ ದೃಶ್ಯಗಳಲ್ಲಿ ಸಾಕಷ್ಟು ಸಾಕಷ್ಟು ಇವರು ಒಂದು ಸರ್ ಇದು ಹೀಗಿದೆ, ನೀವಿಬ್ರು ಸೇರ್ಕೊಳ್ಳಿ, ಏನ್ ಮಾಡ್ತೀರಿ ನೋಡಿ ನೋಡಿ ಸರ್, ಅಷ್ಟೇ ಸರ್, ಟೇಕ್ ಹೋಗ್ಬಿಡೋಣ ಸರ್ ಅಂದ್ರು.
ಅವ್ರು ಹಂಗೆ ಮಾತಾಡೋದು.
ಅಯ್ಯೋ ಇರಿ ಸರ್, ಇರಿ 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 ಅಂತ ನಾವು ಕೊನೆಗೆ ಕುತ್ಕೊಂಡು ಗಣಪ ಅದ್ರ ಜೊತೆ ಪಾಪ ಅವರು ನಮ್ಮ ಮಾಳವಿಕ ಅಂದ ಅಂದ ಬರಂದುಂಟು ಅಂದ ಬಣ್ಣಲ್ಲ ಅದು ನಲ್ಲ ಬಣ್ಣು ಅಂದ ಅವಡೆ ಬಣ್ಣು ಎಂದ ಕನ್ನಡ ಕಲಿತು ನಮಗೆ ಹೇಳ್ತಲ್ಲ ಮಲ್ಲ ಬಣ್ಣು, ಇವೆಲ್ಲ ಸೇರ್ಕೊಂಡು ಮಾಡಿದ್ವಿ ಇಂಪ್ರೊವೈಸೇಷನ್ಸ್ಗಳು. ಹಂಗಾಗಿ ಈ ಕ್ರೆಡಿಟ್ ನನಗೇನು ಹೆಚ್ಚಾಗಿ ಗಣಪಂಗೆ ಸೇರ್ಬೇಕು. ಯಾಕೆ ಹೇಳಿ, ಅರ್ಜುನನ ಕತೆ, ನೀರಿಗೆ ಎಗರೋ ಕತೆ, ಆಮೇಲಿಂದ ಅದೆಲ್ಲ ಈ ಇದರಲ್ಲಿ ಇದ್ರದ್ದು ಮೇಕೆ ಸೀನ್ ಮಾಡ್ತಾ ಇದ್ದೀವಿ. ಆ ಮೇಕೆ ಸೀನ್ ಮಾಡ್ಬೇಕಾದ್ರೆ ಫೋನ್ ಮಾಡ್ಬಿಟ್ಟು ಹೇಳ್ತಾನೆ, ಅಣ್ಣ ಅಣ್ಣ ಮೇಕೆ ಅಡ್ಡಿಲ್ಲ ಮರಿಬೇಡ ಹೇಳು.
ಅದು ಅದ್ಭುತ ಅದು ಆಕ್ಚುಲಿ ಮೇಕೆ ಸೀನು, ಆ ಸ್ಲ್ಯಾಂಗು, ನಿಮ್ ಕಾಸ್ಟ್ಯೂಮು.
ಹೌದು, ಹಂಗಾಗಿ ನಿಜವಲ್ಲ ಕಾಸ್ಟ್ಯೂಮ್ ಗಿಸ್ಟ್ಯೂಮ್ ಎಲ್ಲ ಇವರು ಅದೇ ನನಗೆ 2 ಪೀಸಲ್ಲೇ ಇರ್ಬೇಕು ಅಂತ ನೋಡಿದ್ರು. ಬೇಡ ಸರ್, 2 ಪೀಸ್ ಬೇಡ, ಅವರೆಲ್ಲ ಸಿಲ್ಕ್ ಸ್ಮಿತ ಜಯಮಾಲ ಎಲ್ಲ ಹೋಗಿದ್ದಾರೆ, ನನಗೆ ಇನ್ನೊಂದು ಸ್ವಲ್ಪ ನನ್ನ ಕ್ರಾಸ್ ಕೊಡಿ ಅಂತ ಹೇಳಿ ಕ್ರಾಸ್ ಹಾಕೊಂಡೆ ನಾನು. ನಮ್ಮ ಶ್ರೀನಿವಾಸ ರಾಜ್ ಅವ್ರ ಡಿಸೈನು ನಿಜವಾಗ್ಲೂ ಒಂಥರ ನಿಮ್ಗೆ ಅವಾಗ ಮಂತ್ರ ಹೇಳಿದ್ನಲ್ಲ, ಆ ರೀತಿಯಾಗಿ ಈ ಪಿಕ್ಚರ್ನ ನೀವು ಇದು ನಮ್ಮ ಗೆಲುವು ಹೌದು, ಅದಕ್ಕಿಂತ ಹೆಚ್ಚಾಗಿ ಕನ್ನಡದ ಜನತೆ ಗೆಲುವು, ನಿಮ್ಮೆಲ್ಲರ ಗೆಲುವು. ನಿಮ್ಗೆಲ್ಲರಿಗೂ ಒಂದು ಪ್ರಶ್ನೆ ಆಗಿತ್ತು, ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ. ಆ ಕೂಗು ಎಲ್ಲೋ ಪ್ರೇಕ್ಷಕರಿಗೆ ನಿಜವಾಗ್ಲೂ ಮುಟ್ಟಿದೆ.
ಅವರು ಅದಕ್ಕೋಸ್ಕರ ಬಂದಿದ್ದು. ನಮ್ದು ಅದು ಏನೋ ಕಾಕ್ತಾಳೆ ಅನ್ಕೋತಾ ಇದ್ವಿ. 2006 ಮುಂಗಾರು ಮಳೆ ಫಸ್ಟ್ ಬಂತು, ಡಿಸೆಂಬರ್ 29. ಗಣಪ ಬಂದ್ಬಿಟ್ಟು ಮಳೆ ಸುರಿಸ್ಬಿಟ್ಟ. ಆಮೇಲೆ ವಿಜಯ್ಗೆ ಹೇಳ್ದ, ವಿಜಯ್ ನೀನು ಫೆಬ್ರವರಿ 23ಕ್ಕೆ ಬಾರು, ನಾನು ಮಳೆ ಬರ್ಸಿದ್ದೀನಿ, ನೀನು ಗುಡುಗು ಸಿಡ್ಲೆಲ್ಲ ಬರ್ಸ್ಬಿಡು ಅಂದ. ಅವಾಗೂ ನಮ್ಗೆ ಹಿಂಗೆ ಆಗಿತ್ತು. ಅವಾಗ ರಿಮೇಕ್ ಸಿನಿಮಾಗಳು ಮಾಡಿ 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 ಏನ್ ಎಲ್ಲರ ಮನೇಲೂ ಇಷ್ಟಿಷ್ಟಿದ್ವು ಸಿಡಿಗಳು, ರಿಮೇಕ್ ಸಿಡಿಗಳು. ಅದಾದ್ಮೇಲಿಂದ ಒಳ್ಳೇದಾಯ್ತು, ಕೆಟ್ಟದ್ದಾಯ್ತು. ಹೊಸಬ್ರು ಎಂತೆಂಥವ್ರು ಅಭಯ ಪೋರ ಜಿಮ್ಮಿಗೆ ಪೋರ ಅಟ್ಲು ಸೇರ ಇಟ್ಲು ಸೇರ ಅಂತೇಳಿ ಮಾಡಿ ಜನ ಪಾಪ ಈ ಪ್ರೊಡ್ಯೂಸರ್ಸ್ಗಳನ್ನ ಎಂತೆಂತ ಸುಮ್ ಸುಮ್ಮನೆ ಹೋಗೋದು. ಏನ್ ಸರ್ ಮುಂಗಾರು ಮಳೆ 100 ಕೊಟ್ಲು ದುನಿಯಾ, ಅದು ನೀವು 50 ಕೊಟ್ಲು ಅವನೇ ಎಂತಾಯ್ತು ಸಿನಿಮಾಕ್ಕೆ ಹೋಗ 60 40 100 100 ಸೈಟ್ ಅಮ್ಮೇಸ್ತೆ 3 ಕೋಟಿ ಸರ್ ಸಿನಿಮಾ ಸೈಟು. ಅವನೇಮೆ ಆ ಮನೇಲಿರೋ ಹುಡುಗರ್ನೆಲ್ಲ ಜಿಮ್ಗೆ ಕಳಿಸ್ಬಿಟ್ರು. ಹೇ ಸುಡ್ರ వాడు Ganesh 100 కోట్లు చేసిండాడంట, నీకేం పోరా వాడు దుడు చూడ దునియా విజయ్ 60 కోట్లంట పోరా ಅಂತ ಕಳಿಸಿ ಕಳಿಸಿ ಅವನು ಆ ಡೈರೆಕ್ಟರ್ಗಳಿಗೆ ಹೀರೋಗಳಿಗೆ ಏನೇನೋ ಗೊತ್ತಿರಲಿಲ್ಲ. ಹಂಗೆ ಮಾಡಿ ತಿರ್ಗಾ ಜನ ಬರ್ದಂಗೆ ಮಾಡಕ್ ಬಿಟ್ರು. ಇದು ಮತ್ತೆ 2026, ಅದು 2006, ಅದು 8, ಇದು 2026 24.
24.
ಕರೆಕ್ಟ್ ಮಾಡ್ದಮ್ಮ ನೀನು, ಒಳ್ಳೆ ಅಮ್ಮ ನೀನು ಬಲೆ ಬಲೆ ಇದೆಯಾ ಕಣ ನೀನು. 8. ಇದು ಫಸ್ಟ್ ವಿಜಯ್ ಹೇಳ್ಬಿಟ್ಟ, ಗಣಪ ನಾನು ಹೋಗ್ಬಿಟ್ಟು ಗದೆ ಆಡಿಸ್ಬಿಟ್ಟು ಬಂದ್ಬಿಡ್ತೀನಿ, ಆಮೇಲೆ ನೀನು ಹೋಗಿ ಚಕ್ರ ಆಡಿಸ್ಬಿಡು, ಸುದರ್ಶನ ಚಕ್ರ ತಿರುಗಿಸ್ಬಿಡು ಕರ್ನಾಟಕದ ಮೂಲ ಮೂಲಿಗೆ ಅಂತ ಹೇಳಿ ಎಲ್ಲ ಡಣ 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 ತಿರುಗಿಸ್ಬಿಟ್ರು.
ಹಳೆ
Krishnam Pranaya ಸಖೀದ ತಂದಾನ ತಂದ ತಂದಾನ ಅಂದಾದ ಗರ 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 ಎಲ್ಲ ಕಡೆ ತಿರುಗಿಬಿಡ್ತು. ಎಲ್ಲ ಬರ್ತಿದ್ದಾರೆ, ನೋಡ್ತಿದ್ದಾರೆ. ನಮ್ಮ ಶ್ರೀನಿವಾಸ ರಾಜ್ ಅವ್ರಿಗೆ ನಮ್ಮ ಎಷ್ಟ್ ನಮ್ಗೆ ಅದಕ್ಕಿಂತ ನಮ್ಗೆ ಈ ಕರ್ನಾಟಕದ ಮೂಲ ಮೂಲೆಯಿಂದ ಕಲಾವಿದರು ಬರಲಿ, ಎಲ್ಲ ಬರಲಿ ಅಂತಿದ್ವಿ. ಈಗ ನಮ್ಮ ದಾವಣಗೆರೆಯಿಂದ ನಮ್ಮ ಪ್ರೊಡ್ಯೂಸರ್ ಪ್ರಶಾಂತ್ ಅವ್ರು ಬಂದಿರೋದು ನಮಗೆ ಬಹಳ ಖುಷಿ. ಅವ್ರಿಗೆ ಅದೇನು ಕಾನ್ಫಿಡೆನ್ಸು, ಇದನ್ನ ಇಷ್ಟೇ ರಿಚ್ ಆಗಿ ಮಾಡಬೇಕು ಅಂತ ನಮ್ಮ ಡೈರೆಕ್ಟ್ರು ಅವರು ಇಬ್ರು ನಾವೇನು ಕಮ್ಮಿ ಇದೀವಿ ಸರ್, ಮಾಡೋಣ ಜನ ಕರ್ಸೋಣ ಅಂತ ಅವ್ರು ಅವತ್ತೇ ಹೇಳಿದ್ರು. ನಾನು ಇದು ಮಾರ್ಕೆಟಿಗೂ ಬಿಡಲ್ಲ ಸರ್, ನಮ್ದು ಇವತ್ತು ಶೂಟಿಂಗ್ ಮುಗಿದ ತಕ್ಷಣ ನಂದು ಸಿನಿಮಾ ಮುಗಿಯಲ್ಲ, ನಂದು ಆಮೇಲೆ ನಾನು ಸ್ಟಾರ್ಟ್ ಆಗುತ್ತೆ, ನನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ. ನಿಜವಾಗ್ಲೂ ಪ್ರಶಾಂತ್ ಸರ್, ನೀವು ಉಗಾಂಡಾಗೆಲ್ಲ ಹೋಗಿ ಕಷ್ಟಪಟ್ಟು ದುಡ್ಕೊಂಡು ಏನೇನೋ ಮಾಡಿ, ಆ ಧೂಳು ಆ ಗಾಳಿ ಆ ಜನ ಏನ್ ತಿಂದ್ರೋ ಏನ್ ಬಿಟ್ರೋ ಪಾಪ. ನಾವು ಕೀನ್ಯಾಗ ಹೋಗಿದ್ವಿ, ಭಾರಿ ಕಷ್ಟ ಅಲ್ಲೆಲ್ಲ. ಯಾವುದು ಕೀನ್ಯಾದ ಬರೀ ಪ್ರಾಣಿನೇ. ಮೊದಲು ಚಿಟ್ಟೆ ಆಗ ಸಿಂಹ ಹುಲಿ ಅಂತಂದ್ವಿ, ಆಮೇಲೆ ಪ್ಯಾಕಪ್ ಅವ್ರೆ ಯಾವಾಗ ತಾಯಿ ಅಂತಂದಿದ್ವಿ. ಎಷ್ಟ್ 25 ದಿವಸ ಎಲ್ಲಿ ನೋಡ್ರಿ ಬರೀ ಅವೇನಾ ಅವೇ. ಅವಕ್ಕೂ ನಮ್ಮನ್ನ ನೋಡಿ ಅದಾಗಿದೆ. ಒಂದು ನನ್ಗೆ ಒಂದು ಆಸೆ ಇದೆ, ಅದು ಯಾವುದೊಂದು ಸಿಂಹಪ್ಪ ಕೆಟ್ಟದಾಗಿ ಹಿಂಗೆಲ್ಲ ಮುಖ ಮಾಡ್ಕೊಂಡು ಹಿಂಗೇ ಇತ್ತು. ನಾವು ಜೀಪ್ ತಗೊಂಡು ಹಂಗೇ ಹೋಗ್ತಿದ್ವು. ಅದು ಹಿಂಗ್ ಒಂದ್ಸರಿ ನಮ್ಮನ್ನ ನೋಡ್ತಿಂಗೆ ತಿರ್ಗಾ ಹಂಗೆ ಫಾಲೋ ಮಾಡ್ತಿದ್ವು. ಅದೆಂತ ಕೆಮಿಕಲ್ ಬಿಟ್ಬಿಡ್ತಪ್ಪ ವಾಸನೆ.
ಥೂ ರಾಮ, ಬಿದ್ದು ಒದ್ದಾಡ್ಬಿಟ್ವಿ ಅದನ್ನ. ಆಮೇಲೆ ಈಗ ನೋಡಿ ನಗುತ್ ನಮ್ಮ ನೋಡ್ರು, ಅಯ್ಯೋ ಸಿಂಹವೇ ಅಂತ ಅಂದ್ಕೊಂಡಿಲ್ಲ. ನಿಜ ಬರೀ ಪ್ರಾಣಿನೇ ಪ್ರಾಣಿ ನೋಡಿ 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 ನಮ್ಗೆ ಹೆಂಗಾಗ್ಬಿಡ್ತು ಅಂತಂದ್ರೆ ಬೇಜಾರಂದ್ರೆ ಅಯ್ಯ ಹೋಗಪ್ಪ ಅಂತ ನಂಗಾಯ್ತು. ಅದೇ ಥರ ನಾನು ಉಗಾಂಡ ನೆನಪಿಸ್ಕೊಂಡೆ ಸಾರು. ಅಲ್ಲಷ್ಟು ಕಷ್ಟ ಬಿಟ್ಟು ಬಂದು ಮಾಡಿ ಇಂಥ ಒಂದು Krishnam Pranaya sakhi ಮಾಡಿದ್ರಲ್ಲ ನಮ್ಮ ಶ್ರೀನಿವಾಸ ರಾಜ್ ಅವ್ರಿಗೆ ಮತ್ತೆ ಪ್ರಶಾಂತ್ ಸರ್ಗೆ. ಬಂಗಾರದ ಗಣಿ ಮತ್ತೆ ಓಪನ್ ಆಗ್ಬಿಡ್ತು KGF full open ಆಯ್ತು. ಅದೆಲ್ಲ ನಿಮ್ಮೆಲ್ಲರ ಒಂದು ಶ್ರಮ ಅಲ್ಲ, ಪ್ರೀತಿ ಅಭಿಮಾನ ನಮ್ಮೆಲ್ಲರ ಶ್ರಮ. ಹಿಂಗಾಗಿ ಶರಣ್ಯ ಅಂತೂ ಈ ಸಿನಿಮಾ ಗೆದ್ದಿರೋದು ನನ್ನಿಂದಾನೆ. ಅಂತ ಒಳ್ಳೊಳಗೆ ಖುಷಿ. ಸರ್ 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 ಡ್ಯಾನ್ಸ್ ಚೆನ್ನಾಗಿತ್ತು ಅಂತ. ಏ ಸೂಪರ್ ಬಿಡಮ್ಮ ನೀನು, ಏನಮ್ಮ Ganesh ಪಾಪ ಸುಮ್ಮನೆ ಕುಣಿಸ್ಬಿಟ್ಟಿದ್ದೆ, Ganesh ಕುಣಿಸ್ಬಿಟ್ರೆ ಡಿಸ್ಕ
ಅಲ್ಲ, ಇದು ಸಿನಿಮಾ ಸಕ್ಸಸ್ ಮೀಟು, ಬಟ್ ಈ ಕಾರ್ಯಕ್ರಮ ಸಕ್ಸಸ್ ಆಗೋಯ್ತು.
ಅಲ್ಲ ಅಲ್ಲ, ಅದೊಂಥರ ಕಾಂಟ್ರಿಬ್ಯೂಷನ್ ಅಲ್ವಾ? ಎಲ್ಲರೂ ಸಾಧು ಫೋನ್ ಮಾಡಿ ಹೇಳ್ತಾರೆ, ಗೆಲ್ಲಿಸ್ಬಿಟ್ಟೆ ಅಂತಂದ್ರು. ಅಯ್ಯೋ ನಿಮ್ಮ ಮನ್ಕಾಯಾಗ ಒಂದು ಪ್ರಮೋಷನ್ಗೂ ಬರ್ಲಿಲ್ಲ. ಫೋನ್ ಮಾಡಿದ ತಕ್ಷಣ ಕಣ ಎತ್ತರಗಣ ಗೆದ್ಬಿಟ್ಟಲ್ವಾ ಅಂತಾರೆ. ಪ್ರಮೋಷನ್ ಬರ್ಬೇಕಲ್ಲ ಅಂತಂದ್ರೆ ಸಿದ್ದರಾಮಯ್ಯ ಬಿಡ್ತಿಲ್ವಲ್ಲ ಅಂತಾರೆ. ಅಲ್ಲೇ ಇರ್ಲಿ ಪಾಪ, ಗೊತ್ತಿಲ್ಲ ನೆಕ್ಸ್ಟ್ MLA MPನೂ ಏನಾಗ್ಲಿ, ನಮ್ಮ ಸಿನಿಮಾಗಳಿಗೆ ಗೆಲ್ತಾನೆ ಇರ್ಲಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣೋ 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 ಶರಣೋ, ನಮಸ್ಕಾರ ನಮಸ್ಕಾರ ನಮಸ್ಕಾರ. Ganesh ಗಣಪ ಇಟ್ಬಿಡ್ತಾರೆ. ಗಣಪ ಈ ಥರದೊಂದು ನಿಜವಾಗ್ಲೂ ಒಂದು ರೀತಿ ಬೇರೆ ಯುಗ ಪರ್ವ, ಗಣಪನ ಪರ್ವ ಶುರುವಾಯ್ತಲ್ಲ ನಮಗೆ, ಚಿತ್ರರಂಗಕ್ಕೆ, ಅಭಿಮಾನಿಗಳಿಗೆ ಎಲ್ಲರಿಗೂ, ಪ್ರೇಕ್ಷಕ ಪ್ರಭುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣು ಶರಣೋ ಶರಣು. ಶಾರದಮ್ಮಂಗೆ ವಿಶೇಷವಾದ thank you. ಮೀನ ಕಣ್ಣೊಳಗೆ ಡ್ಯಾನ್ಸ್ ಮಾಡಿದ್ದೆ. Thank you, thank you.
ಧನ್ಯವಾದಗಳು ಸರ್, ತುಂಬಾ ಒಳ್ಳೇದಾಗ್ಲಿ. ಈಗ
ನಾಚಿಕೋತಿದ್ದಳು ಶರಣ್ಯ.
ಈ ಸಿನಿಮಾಗೆ ಅದ್ಭುತವಾಗಿರುವಂತಹ ಡೈಲಾಗ್ಸ್ ಗಳನ್ನ ಬರೆದಂತ ವಿಜಯ್ ಈಶ್ವರ್ ಅವ್ರ ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಶರಣ್ಯ ಅವರ ಬೀಚ್ ಸಾಂಗ್ ಬಗ್ಗೆ ಈಗಷ್ಟೇ.
ವಿಜಯ್ ವಿಜಯ್ ಸೂಪರ್, ಎಕ್ಸ್ಟ್ರಾರ್ಡಿನರಿ, ನಿಜವಾಗ್ಲೂ. ಹೇ ಬೇಡ ಬೇಡ ಬೇಡ, ನಿಜವಾಗ್ಲೂ ನಿಜವಾಗ್ಲೂ ಬಹಳ ಚೆನ್ನಾಗಿ ಡೈಲಾಗ್ ಬರ್ದಿದ್ಯಾ ನೀನು. ಮಾಸ್ತಿ ಅಂತ ಹಂಗ್ ಡೈಲಾಗ್ ಬರ್ದು, ನೀನು ಕುಸ್ತಿ ಥರ ಡೈಲಾಗ್ ಬರ್ಬಿಟ್ಟಿದ್ಯಾ ನೀನು. ನೆಕ್ಸ್ಟ್ ಇವಾಗ ಕುಸ್ತಿ ಈಶ್ವರ ಅಂತ ಇಟ್ಕೊಂಡ್ಬಿಟ್ಟು ಹೊಸ ಹೆಸರು ಸೂಪರ್ ಬರ್ದಿದ್ಯಾ ನಿಜವಾಗ್ಲೂ, ಫ್ಯಾಂಟಾಸ್ಟಿಕ್. ಶ್ರೀನಿವಾಸ ರಾಜು ಕಿವಿಲಿ ಏನು ಹೇಳಿದ್ರು ಗೊತ್ತಿಲ್ಲ, ತುಂಬಾ ಹೇಳ್ತಾರೆ ಅವ್ರು. ನಮಗೆ ಸುಮ್ಮನೆ ಸುಮ್ಮನೆ ಇದೆ ಸರ್ ಅದು, ಸುಮ್ಮನೆ ಬನ್ನಿ ಸರ್, ಜೈ ಬಲ ಅಂತ ಹೇಳ್ಬಿಟ್ಟು ಹೊಂಟಾಗಿ ಸರ್ ಅನ್ನೋರು. Super, all the best.